ಹೊಲಸಾಗೈತಿ, ಸುಣ್ಣ ಬಣ್ಣ ಹಚ್ಚಿ ಶೃಂಗಾರ ಮಾಡಿ ಮನೆ ತುಂಬ. ನಾ ಹೇಳ್ದಂಗೆ ಕೇಳ್ಬೇಕ ನೀ.
ಇದು ನಿನ್ನ ಮನಿನ?
ಹಾ.
ಥೂ, ಈ ಪಂಚೆ, ಈ ಅಂಗಿ, ಈ ವಸ್ ಅಬ್ಬಬ್ಬಬ್ಬ, ನಾನು ಈ ಥರ ಇಲ್ಲ, ಈ ಥರ ಬೇಡ.
ಏನು?
ಜೀನ್ಸ್ ಪ್ಯಾಂಟ್ ಹಾಕೊಂಡು, ಟೀ ಶರ್ಟ್ ಹಾಕೊಂಡು, ಕಣ್ಣಿಗೆ ಗಾಗಲ್ ಹಾಕೊಂಡು, ಕೈಯಲ್ಲಿ ವಾಚ್ ಕೊಟ್ಕೊಂಡು ಹೊಂಟ್ರೆ ಮನ್ಮಥ ಮನ್ಮಥ.
ಥೂ. ಥೂ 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 ಥೂ. ಛೇ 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 ಛೇ. ಏಯ್,
ಹಾ
ಇದು ನಮ್ಮ ಸಂಸ್ಕಾರ ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ.
ಹಾ ಹಾ.
ಹೋಗು, ಅಡಿಗೆ ಮನೆಗೆ ಹೋಗಿ ನನಗೆ ರೊಟ್ಟಿ ಮಾಡಿಕೊಡು.
ಹಾ.
ಹೋಗು.
ಬ್ಯಾಂಕ್ ಪಾಸ್ಬುಕ್ ಇದೆನಾ?
ಯಾರು ನನ್ನ ಪಾಸ್ಬುಕ್?
ಹೌದು.
ಏ, ನಂದು ಜೀರೋ ಬ್ಯಾಲೆನ್ಸ್ ಐತ್ಲಿ.
ಏ, ಅದೇನು ಗೊತ್ತಿಲ್ಲ.
ಹಾ ಹಾ
ಬ್ಯಾಂಕ್ ಪಾಸ್ಬುಕ್ ತೆಗಿ. ಅದು ನಿನ್ ಜೀರೋ ಬ್ಯಾಲೆನ್ಸು ಬ್ಯಾಲೆನ್ಸ್ ನನಗೆ ಗೊತ್ತಿಲ್ಲ.
ಹಾ
ಈಗ ಹಾವೇರಿ ಮಾರ್ಕೆಟ್ಗೆ ಹೋಗಿ ಒಳ್ಳೆ ಒಂದು ಕಾರ್ ತಗೊಂಡು, ಆ ಕಾರ್ನಲ್ಲಿ ಎ ಸಿ ಇರಬೇಕು.
ಹಾ
ಎ ಸಿ ತಗೊಂಡು ಫುಲ್ ಎಲ್ಲ ಅಡ್ಡಾಡಿ.
ಹಾ ಹಾ. ಜಾತ್ರೆಯಾಗ ನಮ್ಮ ಮುತ್ತೇನ ಮನೆ ಜಾತ್ರೆಗೆ ಕಾರ್ ಕಾರ್ ಸಿಗ್ತಾವಲ್ಲ ಅವ.
ಏ ಇಲ್ಲ ಇಲ್ಲ. ಆಮೇಲೆ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಡಿನ್ನರ್ ಮಾಡಿಕೊಂಡು ಆಮೇಲೆ ಬೆಡ್.
ಹಾ ಹಾ ಹಾ. ಆಮೇಲೆ ಬೆಡ್ರೂಮು ಅಲ್ಲಿವರೆಗೆ ಇಲ್ಲ.
ಹೌದು. ಇಲ್ಲ.
ಅಯ್ಯೋ ಕರ್ಮ, ಇದೇನು ಬಂತು ಯಪ್ಪ ನನಗೆ?
ಚಿ. ಹಾಂ ಹಾಂ.
ಹಾ.
ಇವಾಗ ಹಾಂ ಹಾಂ
ಏ, ಅದೆಲ್ಲ ಆಗಂಗಿಲ್ಲ. ನೀ ಹಿಂಗೆಲ್ಲ ಬೇಡಿಕೆ ಮೇಲೆ ಬೇಡಿಕೆ ಇಟ್ರೆ ನಿನ್ನ ಮಾತು ನಾ ಕೇಳೋದಲ್ಲ.
ಹಾಂ ಹಾಂ.
ಎದಕ್ಕೆ ಬಂದೆ ನನ್ನ ಹೆಂಡತಿಯಾಗಿ?
ನಾನಾ?
ಏನಲ್ಲ ಬಾರ್ಕೊಲ್ ತಗೋಲೇನ?
ಹಾಂ. ನೋಡು, ನಾನು ಫ್ರೆಶ್ ಅಪ್ ಆಗ್ಬೇಕೀಗ.
ಹಾ ಹಾ.
ತುಂಬ ದೂರದಿಂದ ಪ್ರಯಾಣ ಮಾಡಿದ್ದೀನಿ.
ಓ, ನಾನಿರಬೇಕು ಅಯ್ಯಪ್ಪ.
ಸ್ನಾನಕ್ಕೆ ನೀರಿಡು. ಹೌದು, ಅಲ್ಲಿ ಶಾಂಪು ಇಡು.
ಹಾ.
ನಾನು ಫ್ರೆಶ್ ಅಪ್ ಆಗಿ ಬರ್ತೇನೆ. ಆವಾಗ ಇಬ್ಬರು ಕೈ ಕೈ ಹಾಕ್ಕೊಂಡು ಡಿಂಗ್ ಡಾಂಗ್ ಅಂತ ಹೋಗಿ ಕಾರ್ನಲ್ಲಿ ಹಿಂಗೆ ಹೋಗಿ ಹಿಂಗೆ ಬರೋಣ. ಬೇಗ ಬಂದ್ಬಿಡ್ತೀನಿ.
ಥೂ, ಹೊಲಸು ಹೆಣ್ಣು. ಇವಳು ಹೇಳಿದ ಹಾಗೆ ನಾನು ಕೇಳಬೇಕೆ? ಆಗದು, ಆಗದು. ಅಯ್ಯೋ, ನಾನೆಂತ ತಪ್ಪು ಮಾಡಿದೆ? ಆ ಮೂಕಿನ ವಾಸಿ ಇತ್ತಲ್ಲ, ಎಷ್ಟೊಂದು ನನ್ನನ್ನು ಪ್ರೀತಿ ಮಾಡುತ್ತಿತ್ತು, ಎಷ್ಟೊಂದು ನನಗೆ ಕಾಳಜಿ ತೋರಿಸುತ್ತಿತ್ತು. ನಾನು ಅವಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ಅವಳ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಇಲ್ಲ, ಇವಳ ಜೊತೆ ನನಗೆ ಬದುಕಲು ಇಷ್ಟವಿಲ್ಲ. ಇವಳ ಅಂತ್ಯ ಇಲ್ಲದ ಆಸೆ ಬೇಡಿಕೆ ನಾನೇಗೆ ಈಡೇರಿಸಲಿ? ನಾನು ಬಡ ವ್ಯಾಪಾರಿ. ಆಗದು ಬ್ರಹ್ಮದೇವ, ಆಗದು, ಆಗದು. ಬ್ರಹ್ಮದೇವಾಯ ನಮಃ, ಬ್ರಹ್ಮದೇವಾಯ ನಮಃ.
ಭಕ್ತ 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 ಶಿರೋಮಣಿ, ಎದ್ದೇಳಪ್ಪ. ಎಷ್ಟು ಕಾಟ ಕೊಡ್ತೀಯೋ?
ಬ್ರಹ್ಮದೇವ, ಬಂದೆಯ?
ಹಾ, ಬರ್ಬೇಕಲ್ಲಪ್ಪ, ತಪಸ್ಸನ್ನು ಆಚರಿಸುತ್ತಿದ್ದೀಯಾ, ಬರಲೇಬೇಕು. ಇನ್ನೇನು ಹೋಗಿ ಕುಳಿತುಕೊಳ್ಳಬೇಕು, ಮತ್ತೆ ಕರೆದು ಬಿಟ್ಟಿ.
ಬ್ರಹ್ಮದೇವ, ಬ್ರಹ್ಮದೇವ, ಇದೇನು ಸಂಕಷ್ಟ ನನಗೆ, ಇದೇನು ಕರ್ಮಕಾಂಡ ನನಗೆ.
ಯಾಕಯ್ಯ, ಏನ್ ನಿನ್ನ ತೊಂದರೆ? ಆಹಾ. ಏನಾಯ್ತಪ್ಪ, ಮತ್ತೇನಾಯ್ತು ನಿನಗೆ?
ನಾನು ಸಾಯುವುದು ಒಂದೇ ಬಾಕಿ.
ಏ, ಹಾಗೆ ಮಾಡಬೇಡ, ಇನ್ನೂ ನಿನ್ನ ಹಣೆ ಬರದಲ್ಲಿ.